ವಿನು ಆ್ಯಕ್ಚುಲಿ ಅವರ ಒಂದು ರಿಲೇಟಿವ್ಸ್ ಎಲ್ರಿಗೂ ಕೂಡ ನನ್ನ ಪರಿಚಯ ಮಾಡಿಸಿದ್ದಾನೆ. ಹಾಗಾಗಿ ನಾನು ಓಪನ್ ಆಗಿ ಹೆಸರು ಹೇಳ್ತಾ ಇದ್ದೀನಿ. ಇಷ್ಟೇ ಆಗುತ್ತಲ್ವಾ ಸತ್ಯ, ಯಾಕೆ ಮುಚ್ಚಿಟ್ಟಾಗಬೇಕು ಅಂತ ನಾನು ಹೇಳಿದೆ. ಅದಕ್ಕೆ ವಿನು ಒಂದೇ ಮಾತು ಹೇಳ್ದ, ಅವ್ರಿಗೇನಾದ್ರು ಗೊತ್ತಾದ್ರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ನಿನ್ನ ನೋಡಿ ಬರ್ತಾ ಇರೋದು, ಕೊನೆವರೆಗೂ ನಾನು ನಿನ್ನ ಕೈ ಬಿಡಲ್ಲ ಅನ್ನೋ ರೀತಿ ಒಂದೇ ಮಾತು ಹೇಳ್ದ. ಬಟ್ ಈಗ ಏನ್ ಹೇಳ್ತಾ ಇದ್ದಾನೆ ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸೊ ನಾನು ಕೂಡ ಇನ್ನೂ ಹೀಲ್ ಆಗ್ತಾ ಇದ್ದೀನಿ. ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ನನ್ನ ಒಂದು ಬ್ಯೂಟಿಫುಲ್ ಮೆಮೊರೀಸ್ ಬಗ್ಗೆ ಶೇರ್ ಮಾಡಿದ್ದೆ. ವಿನೋದ್ ಖವಾಸಿ ನನಗೆ 3 ಇಯರ್ಸ್ ಮುಂಚೆ ಪ್ರಪೋಸ್ ಮಾಡ್ತಾನೆ. ಆಗ ನಂದು ಇನ್ನೂ ಕೂಡ ಡಿವೋರ್ಸ್ ಕೇಸ್ ನಡೀತಾ ಇತ್ತು. ಸೊ ಹಾಗಾಗಿ ನಾನು ಅವನಿಗೇನು ಏನು ಒಪ್ಪಿಗೆ ಕೊಟ್ಟಿರ್ಲಿಲ್ಲ. ಸೊ ಆಮೇಲೆ 6 ಮಂತ್ಸ್ ಟೈಮ್ ತಗೊಂಡು ಡಿವೋರ್ಸ್ ಕೇಸ್ ಮುಗಿದ ಮೇಲೆ ನಾನು ಇಲ್ಲ ಆಯ್ತು, ನಾನು ಇವಾಗ 6 ಮಂತ್ಸ್ ನೋಡಿದ್ನಲ್ಲ ಅಂತ ಹೇಳಿ ಆಯ್ತು, ನಾವು ಇನ್ನೂ ಸ್ವಲ್ಪ ಟೈಮ್ ತಗೊಳ್ಳೋಣ, ನನ್ಗೆ ಓಕೆ ಅಂತ ಅನ್ನಿಸ್ತಾ ಇದೆ, ಬಟ್ ನಾನು ದೂರ ಇದ್ದೀನಿ, ಉಡುಪಿಯಲ್ಲಿದ್ದೀನಿ, ನೀನು ಬೆಂಗಳೂರಲ್ಲಿದ್ಯಾ, ಸೊ ಟೈಮ್ ತಗೊಳ್ಳೋಣ ಅಂತ ಹೇಳ್ದೆ. ಅದಕ್ಕೆ ಆಯ್ತು ಅಂತ ಹೇಳ್ದ ವಿನು. ಅವ್ರ ತಂಗಿ ಮದ್ವೆ ಇತ್ತು, ಹಾಗಾಗಿ ತಂಗಿ ಮದ್ವೆ ಆಗೋವರೆಗೂ ಕೂಡ ನಾನು ವೆಯ್ಟ್ ಮಾಡಿದೆ. ಸೊ ಅದಾದ್ಮೇಲೆ ಈಗ ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು. ಇನ್ನೂ 1 ಇಯರ್ ಆಗಿಲ್ಲ ಅವ್ರ ತಂಗಿ ಮದ್ವೆ ಆಗಿ, ಬಟ್ ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು ಅಷ್ಟೇ. ನೆಕ್ಸ್ಟ್ ಫೆಬ್ರವರಿಗೆ 1 ಇಯರ್ ಆಗುತ್ತೆ. ಬಟ್ ನಾವು ಭೇಟಿಯಾಗಿ ಆಲ್ಮೋಸ್ಟ್ 3 ಇಯರ್ಸ್ ಕಂಪ್ಲೀಟ್ ಆಗಿ ಇದು 4th year actually. Actually S, ಅಲ್ಲಿ ಹಕ್ಕಿ ಇದೆ, ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಇಲ್ಲಿ ಹಕ್ಕಿಗಳು ತುಂಬಾ ಬರ್ತಾ ಇರುತ್ತೆ, ಹಾಗೆ ತೋರಿಸ್ಕೊಂಡು ನಿಮಗೆ ಮಾತಾಡ್ತೀನಿ. ಸ್ನೇಹಿತರೆ, ಎಷ್ಟು ಹೊತ್ತು ಇಲ್ಲೇ ಇತ್ತು ನಿಮಗೆ ತೋರ್ಸೋಣ ಅದು ಹಾರ್ಕೊಂಡು ಹೋಗೋದಂತಂದ್ರೆ ಮಿಸ್ ಆಯ್ತು. ತುಂಬಾ ಚೆನ್ನಾಗಿ ಹಾರ್ಕೊಂಡು ಹೋಯ್ತು ಈಗಲ್ಲೂ. ಓಕೆ, ತುಂಬಾ ಹಕ್ಕಿಗಳು ಓಡಾಡ್ತಾ ಇರುತ್ತೆ ಇಲ್ಲಿ, ನಾನು ನಿಮಗೆ ತೋರಿಸ್ತೀನಿ ಬಂದ್ರೆ ಮತ್ತೆ. ಸೊ ಈ ರೀತಿ ಹಾಗಾಗಿ ವಿನು ಆಕ್ಚುಲಿ ಅವರ ಒಂದು ರಿಲೇಟಿವ್ಸ್ ಎಲ್ರಿಗೂ ಕೂಡ ನನ್ನ ಪರಿಚಯ ಮಾಡಿಸಿದ್ದಾನೆ. ಹಾಗಾಗಿ ನಾನು ಓಪನ್ ಆಗಿ ಹೆಸರು ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂತಹ ನನಗೆ ಭಯನೂ ಇಲ್ಲ, ಅದು ತಪ್ಪುನೂ ಅಲ್ಲ. ಯಾಕಂತಂದ್ರೆ ಅವರ ಊರಲ್ಲಿ ಎಲ್ರಿಗೂ ನನ್ನ ಪರಿಚಯ ಮಾಡಿಸಿದ್ದಾನೆ, ಇವಳನ್ನ ನಾನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ತುಂಬಾ ಖುಷಿ ಇದೆ. ಜೊತೆಗೆ ವಿನು ಇನ್ನೊಂದು ಹೇಳಿದ್ದ, ಏನಂತಂದ್ರೆ, ನಾನು ಕೇಳಿದ್ದೆ, ಬೇಡ ಹೇಳೋಣ, ಎಷ್ಟು ಸಾತಿ ಅದಕ್ಕೆ ಜಗಳಗಳಾಡ್ತಾ ಇದ್ದೆ ನಾನು, ಎಷ್ಟು ಸಾತಿ ನಾನು ಕೂಡ ತುಂಬಾ ಫೋನಲ್ಲಿ ಜಗಳ ಆಡಿದ್ದೀನಿ. ವಿನು ನೀನ್ ಅಲ್ಲಿದ್ಯಾ, ನಾ ಇಲ್ಲಿದ್ದೀನಿ, ಯಾಕೋ ಸರಿ ಹೋಗ್ತಾ ಇಲ್ಲ, ನಮಗ್ ಸೆಟ್ ಆಗ್ತಾ ಇಲ್ಲ, ಅಟ್ಲೀಸ್ಟ್ ನೀನ್ ಮನೇಲಾದ್ರೂ ಹೇಳು, ಮನೇಲಿ ಒಪ್ಪಿಗೆ ಕೊಡೋದಿಲ್ಲ ಈ ತರ ಹೇಳಿದ್ರೆ ನನ್ ವಿಷಯ ಅಂತ ಎಲ್ಲ ಹೇಳ್ದೆ. ಅದಕ್ಕೆ ವಿನು ಒಂದೇ ಮಾತು ಹೇಳ್ದ, ನಾನು ನಿನ್ ಪಾಸ್ಟ್ ನೋಡಿ ಬರ್ತಾ ಇಲ್ಲ, ನಾನು ನಿನ್ ಗುಣ ನೋಡಿ ಬರ್ತಾ ಇದೀನಿ, ನೀನ್ ತುಂಬಾ ಕಷ್ಟಪಟ್ಟಿದ್ಯಾ, ನಿನ್ನ ಒಂದು ಗುಣ ನೋಡಿ, ನಿನ್ನ ಒಂದು ಒಳ್ಳೆತನ ನೋಡಿ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ದೆ. ನಂಗೆ ತುಂಬಾ ಖುಷಿ ಆಯ್ತು. ನಾನು ಹೇಳ್ದೆ, ಇವಾಗ ನಿಜ ಯಾವತ್ತಾದ್ರೂ ಗೊತ್ತಾಗೇ ಆಗುತ್ತಲ್ವಾ, ಈಗ ನನ್ಗೇನೆ ನಿಜವಾಗ್ಲೂ ನಾನೇ ವಿಕ್ಟಿಮ್, ನನ್ಗೇನೆ ತೊಂದರೆ ಆಗಿರೋದು ಎಲ್ರಿಂದ.
ಹಾಗಾಗಿ ಇವಾಗ ನಾನು ನಿನ್ಗೆ ಇಷ್ಟ ಆಗಿದೆ, ನನ್ನ ಒಂದು ಒಳ್ಳೆ ಗುಣನೇ ನೋಡಿ ಬರ್ತಾ ಇದೆಯಾ, ಬಟ್ ನಿಮ್ಮ ಮನೆಯಲ್ಲಿ ಅದನ್ನ ನಂಬಬೇಕಲ್ವಾ, ನಿಮ್ಮ ಮನೆಯವರೆಲ್ಲ ಯಾವ ರೀತಿ ಇದ್ ಮಾಡ್ತಾರೆ, ಅವರು ಒಂದು ಒಪ್ಪಿಗೆ ಕೊಡ್ಬೇಕಲ್ವಾ ನಿಂಗೆ ಅಂತ ನಾನು ಕೇಳಿದೆ. ಅದಕ್ಕೆ ವಿನು ಒಂದೇ ಮಾತು ಹೇಳ್ದ, ಇಲ್ಲ ಅವ್ರಿಗೆ ಹೇಗಾದ್ರೂ ಯಾವತ್ತಾದ್ರೂ ಗೊತ್ತೇ ಆಗುತ್ತಲ್ವಾ ಸತ್ಯ, ಯಾಕೆ ಮುಚ್ಚಿಟ್ಟಾಗ್ಬೇಕು ಅಂತ ನಾನು ಹೇಳ್ದೆ. ಅದಕ್ಕೆ ವಿನು ಒಂದೇ ಮಾತು ಹೇಳ್ದ, ಹಕ್ಕಿ ಮತ್ತೆ ಓಡಾಡ್ತಾ ಇದೆ ಅಲ್ಲಿ. ಅದಕ್ಕೆ ವಿನು ಒಂದೇ ಮಾತು ಹೇಳ್ದ, ಅವ್ರಿಗೇನಾದ್ರು ಗೊತ್ತಾದ್ರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ನಿನ್ನ ನೋಡಿ ಬರ್ತಾ ಇರೋದು, ಕೊನೆವರೆಗೂ ನಾನು ನಿನ್ನ ಕೈ ಬಿಡಲ್ಲ ಅನ್ನೋ ರೀತಿ ಒಂದೇ ಮಾತು ಹೇಳ್ದ. ಬಟ್ ಈಗ ಏನ್ ಹೇಳ್ತಾ ಇದ್ದಾನೆ, ಈಗ ನೋಡಿ ಸ್ನೇಹಿತರೆ, it's been 3 years plus 3 months. ನಾನು ಇಲ್ಲಿ ಪ್ರತಿಯೊಂದು ಒಬ್ಳೆ ಮಾಡ್ಕೊಳ್ತಾ ಇದೀನಿ. ಇಲ್ಲಿ ಬಾಡಿಗೆನೂ ಕಟ್ಕೊಂಡು, ಇದೇ ಒಂದು ನಾನೇನು ಈ ಜಾಗದಲ್ಲಿ ಇದ್ದೀನಿ, ಕೆಳಗಡೆ ಅಂಗಡಿ ಒಂದ್ 3 ಬಾಡಿಗೆ ಕೊಟ್ಬಿಟ್ಟು, ಕೆಲ್ಸಕ್ಕೆ ಒಬ್ರಿಗೆ ಕೆಲಸ ಕೊಟ್ಟು, ಬಂದಿದ್ದ ಅಲ್ಪ ಸ್ವಲ್ಪ ದುಡ್ಡಲ್ಲಿ ನಾನು ಒಂದು ಸಣ್ಣ ಬಿಸ್ನೆಸ್ ಶುರು ಮಾಡಿ, ಒಬ್ರಿಗೆ ಕೆಲಸ ಕೊಟ್ಟು ಟ್ರೈನಿಂಗ್ ಕೊಟ್ಟು ಒಂದು ಬಿಸ್ನೆಸ್ ಶುರು ಮಾಡಿ, ಅಡಿಕೆ ತಟ್ಟೆ ಪೇಪರ್ ಪ್ಲೇಟ್ ಶುರು ಮಾಡಿ, ಕೆಲವು ಇದಕ್ಕಿಂತ ಮುಂಚೆ ಒಂದು ಸಣ್ಣ ಮನೇಲಿ ಶುರು ಮಾಡಿದ್ದು, ಅದು ಬಾಡಿಗೆ ಮನೆ ಅಂದ್ರೆ ಎಲ್ಲ ರೆಂಟೆಡ್ ಹೌಸ್ ಅಲ್ವಾ. ಸೊ ಅಲ್ಲಿ ಕೂಡ ನಾನು ಮಿಷಿನ್ ಮನೆಯಲ್ಲಿ ಇಟ್ಟಿದ್ದೆ. ಇದಕ್ಕೂ ಮುಂಚೆ ನೀವು ನನ್ನ ಹಳೆ ವಿಡಿಯೋಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಮನೆಯಲ್ಲಿ ಅಡಿಕೆ ತಟ್ಟೆ ಮಾಡುವ ಮಿಷಿನ್ ಇತ್ತು. ಸೊ ನಾನೇ ಡೆಲ್ಲಿಗೆ ಒಬ್ಳೆ ಹೋಗಿ ಮಿಷಿನ್ ಎಲ್ಲ ಇದು ಮಾಡಿ ಪ್ರತಿಯೊಂದು ಒಬ್ಳೆ ಹ್ಯಾಂಡಲ್ ಮಾಡಿದ್ದೀನಿ. ಮಿಷಿನ್ಗೆಲ್ಲ ಕೈ ಹೋಗಿತ್ತು ಆಯ್ತಾ, ಅದೆಲ್ಲ ನಾನು ನಿಮ್ಗೆ ವಿಡಿಯೋಸ್ ಮಾಡಿ ಹೇಳಿಲ್ಲ. ಆ ಟೈಮಲ್ಲಿ ಅಂದ್ರೆ ಎಷ್ಟೋ ಎಲ್ಲ ಪ್ರತಿಯೊಂದು ನಾನು ಒಬ್ಳೆ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ವಿನೂ ಕೆಲ್ಸಕ್ಕೆ ಹೋಗ್ತಾ ಇದ್ದ ಆಯ್ತಾ, ವೆರಿ ಗುಡ್ ಕಂಪನಿನಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದ. ಅವನದು ಕೂಡ ಒಂದು MBA ಆಗಿದೆ. ಜೆನ್ಪ್ಯಾಕ್ಟಲ್ಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದ. 2 years ಆಗಿದೆ. ಅದಾದ್ಮೇಲೆ ಇವಾಗ ತಂಗಿ ಮದ್ವೆ ಕೂಡ ಆಗಿದೆ. ಅದಾದ್ಮೇಲೆ ಅಲ್ಲಿ ಇವಾಗ ಯಾವುದೇ ಒಂದು ಇದು MNC company ಆಗ್ಲಿ ಸ್ನೇಹಿತರೆ, ಪರ್ಮನೆಂಟ್ ಅಲ್ಲ ಯಾವ್ದು ಅಲ್ವಾ. ಸೊ ಅಲ್ಲಿ ಇವಾಗ ವಿನು ಕೆಲಸ ಮಾಡ್ತಾ ಇಲ್ಲ, ಬೇರೆ ಕಡೆ ನೋಡ್ತಾ ಇದ್ದಾನೆ. ನಾನು ತುಂಬಾ ಐಡಿಯಾಸ್ ಕೊಟ್ಟೆ, ಕುಕಿಂಗ್ ಚಾನಲ್ ಕೂಡ ಮಾಡೋಣ ಅಂತ ಹೇಳಿ ಅದು ಕೂಡ ನಾನು ಶುರು ಮಾಡಿಸ್ದೆ. ತುಂಬಾ ಐಡಿಯಾಸ್ ಕೊಟ್ಟಿದ್ದೀನಿ, ಅಥವಾ ನನ್ನ ಚಾನಲ್ ಬೆಳ್ಸೋಣ, ಅಥವಾ ನನ್ನ ಒಂದು ಬಿಸ್ನೆಸ್ ಬೆಳ್ಸೋಣ ಅಂತ. ಈಗ ನೋಡಿ, ಕೊಟ್ಟಿರೋದು ಹೇಳ್ಕೊಳ್ಬಾರ್ದು, ಬಟ್ ಇವಾಗ ಪ್ರತಿಯೊಂದು ನಾವು ಮಾತಾಡ್ಬೇಕಾಗಿರುವಂತ ಪರಿಸ್ಥಿತಿ ಆಗಿನ ಆ ರೀತಿ ಇವಾಗೊಂದು ಜನ್ರೇಷನ್. ಯಾಕಂತಂದ್ರೆ ನಮ್ಮ ಒಂದು ಭಾವನೆಗಳ ಜೊತೆ ಯಾರು ಆಟ ಆಡ್ಬಾರ್ದು. ಯಾಕಂದ್ರೆ ಇನ್ನೂ ನನ್ಗೆ ವಿನು ಮೇಲೆ ಏನು ನಂಬಿಕೆ ಇದೆ, ಹಾಗಂತ ಹೇಳಿ ನನ್ ಮೇಲೂ ನಾನು ನಂಬಿಕೆ ಕಳ್ಕೊಳ್ಳಲ್ಲ. ಏನೇ ಆದ್ರೂ ನಾನು ಹೋರಾಡ್ತೀನಿ ಜೀವನದಲ್ಲಿ. ತುಂಬಾ ನಾವು ಕ್ಲೋಸ್ ಆಗಿ ಇದ್ವಿ. ನನ್ಗೆ ಒಂದು ಪ್ರೀತಿ ಕೊಟ್ಟಿದ್ದಾನೆ, ನಾನು ಅವನಿಗೊಂದು ಎಷ್ಟು ಪ್ರೀತಿ ತೋರಿಸಿದ್ದೀನಿ ಆಯ್ತಾ. ಇರೋಷ್ಟು ಸ್ವಲ್ಪ ಟೈಮಲ್ಲಿ ನಾನು ಅವ್ನಿಗೆ ಎಷ್ಟು ಗೌರವವಾಗಿ ನಡ್ಕೊಂಡಿದ್ದೀನಿ, ಅವನು ಕೂಡ ಗೌರವವಾಗಿ ನಡ್ಕೊಂಡಿದ್ದಾನೆ. ಸೊ ಈ ತರ ಟೈಮಲ್ಲಿ ಬರೀ ನಾನು ಇಲ್ಲೆಲ್ಲ ಒಬ್ಳೇ ಮಾಡ್ಬೇಕು ಅಂತ ಅಂದ್ರೆ ಜೊತೆಗೆ ಸೇರಿ ಏನು ಮಾಡ್ತಾ ಇಲ್ಲ, ಅಂದ್ರೆ ಜೊತೆಗೆ ಸೇರಿ ನಾವೇನು ಜೀವನವನ್ನ ನಡೆಸ್ತಾ ಇಲ್ಲ.
ಅಂತ ಅಂದ್ರೆ ಕಷ್ಟ ಆಗುತ್ತೆ. ಪ್ರತಿಯೊಂದು ನಾನು ಒಬ್ಳೆ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ನನ್ನ ಒಂದು ಜೀವನದಲ್ಲಿ. ಒಂದು ಮನೆ ಶಿಫ್ಟಿಂಗ್ ಆಗೋ ಟೈಮಲ್ಲಿ ಇರ್ಬೋದು, ಮಿಷಿನ್ಗೆ ಕೈ ಹೋದಾಗ ಆಗಿರ್ಬೋದು, ಇಲ್ಲಿ ಬಿಸ್ನೆಸ್ ನಡ್ಸ್ಕೊಳ್ಳೋದಾಗಿರ್ಬೋದು, ಅದು ಆಗ್ತಿಲ್ಲ ಅಂತ ಹೇಳಿ ಶಾಪ್ ಕೂಡ ಸ್ವಲ್ಪ ಕ್ಲೋಸ್ ಮಾಡಿದ್ವಿ.
ಪ್ರತಿಯೊಂದು ಒಬ್ಳೆ ಹ್ಯಾಂಡಲ್ ಮಾಡುವಾಗ
ನನ್ನ ತಾಯಿ, ನನ್ನ ಮತ್ತೆ ವಿನೋದ್ ಇಬ್ರು ಕೂಡ ಇಲ್ಲಿ ಲಾಸ್ಟ್ ಇಯರ್ ಬಂದಿದ್ರು ನನ್ನ ಬರ್ಡೇ ಟೈಮಲ್ಲಿ. ಇಲ್ಲೇ ನಿಂತ್ಕೊಂಡು ಇದೇ ಪ್ಲೇಸಲ್ಲಿ ನನ್ನ ತಾಯಿ, ನನ್ನ ಹುಡುಗ ಇಬ್ರು ನಿಂತ್ಕೊಂಡು ನನ್ಗೆ ಹೇಳಿದ್ರು, ಇದೇ ಒಂದು ಉಡುಪಿನಲ್ಲಿ ನೀನು ಆರಾಮಾಗಿ ಒಂದು ಕೋಚಿಂಗ್ ಕ್ಲಾಸ್ ಓಪನ್ ಮಾಡ್ಬೋದು ಅಂತೆಲ್ಲ ಸುಮಾರು ಐಡಿಯಾಸ್ ಕೊಟ್ರು. ಎಷ್ಟೊಂದು ಜನ ಬರ್ತಾರೆ, ದುಡ್ಡು ಮಾಡ್ಬೋದು ಅಂತೆಲ್ಲ. ನಾನು ಹೇಳ್ದೆ ಆಯ್ತು ಮಾಡ್ತೀನಿ. ನನಗೆ ಅವ್ರು ಅಷ್ಟು ಖುಷಿಯಾಗೆಲ್ಲ ಹೇಳಿ ಹೊರಟ್ಬಿಡ್ತಾರೆ. ಬಟ್ ನಾನಿಲ್ಲಿ ಒಬ್ಳೇ ಇರ್ಬೇಕೆಲ್ಲ ಮಾನಸಿಕವಾಗಿ ಪ್ರೀತಿ ಅಂತ ಹೇಳ್ತಾರೆ, ದೂರನೇ ಇರ್ತಾರೆ. ಆಯ್ತು, ನಮ್ಮಮ್ಮ ಏನೋ ಸಂಸ್ಥೆ ನೋಡ್ಕೊಳ್ತಿದ್ದಾರೆ, ಸರಿ. ಇವನ್ಗೇನಾಗಿದೆ, ಇವನ್ ಕೆಲ್ಸನೂ ಅಲ್ಲಿ ಬಿಟ್ಟು ಜೊತೆನಲ್ಲಿ ನಾವಿಬ್ರು ಏನಾದ್ರು ಬದುಕು ಕಟ್ಕೊಳ್ಬೋದಲ್ವಾ ಅಂತ ನಾನು. ಸೊ ಈ ರೀತಿ ಆಗ್ತಾ ಇದೆ. ಇವಾಗ ಹೇಳ್ತಾನೆ, ನನಗೆ ತುಂಬಾನೇ ಮಾನಸಿಕವಾಗಿ ಹಿಂಸೆ ಆಯ್ತು. ನಾನು ಹೇಳೇ ಬಿಟ್ಟೆ ಓಪನ್ ಆಗಿ ನಾನು, ಯಾಕಂದ್ರೆ it's been 3 years 3 months ಸುಮ್ಮನೆ ನನ್ನ ಎನರ್ಜಿ, ನನ್ನ ಟೈಮ್,
ಇದೆ.
ಎನರ್ಜಿ ವೇಸ್ಟ್ ಆಗ್ತಾ ಇದೆ. ಇವನ್ನ ನಂಬ್ಕೊಂಡು ನನ್ನ ಒಂದು ಏಜ್ ಕೂಡ ಮುಂದೆ ಸಾಗ್ತಾ ಇರುತ್ತೆ. ಈ ರೀತಿ ಆಗುವಾಗ ಮದ್ವೆ ಅಂತ ಹೇಳ್ಬಿಟ್ಟು ದಿನಗಳು ಕಳೀತಾನೆ ಇದ್ರೆ ಇವನೆಲ್ಲೋ ಬೇರೆ ಕಡೆ ಇದ್ದಾನೆ, ನಾನೆಲ್ಲೋ ಬೇರೆ ಕಡೆ ಇದ್ದೀನಿ, ಜೊತೆಗೂ ಬಂದು ಸ್ಪಂದಿಸ್ತಾ ಇಲ್ಲ ಒಂದು ಕಷ್ಟ ಸುಖಕ್ಕೆ, ನನ್ನ ಒಂದು ಜೀವನದಲ್ಲಿ ಇಲ್ಲ ಅಂತ ಅಂದಾಗ ಮತ್ತೆ ನನ್ಗೆ ನಮ್ಮ ಅಮ್ಮನ ಕಡೆಯಿಂದನೂ ಅವರು ಪಾಪ ಅವ್ರು ಒಂದ್ ಇದ್ರಲ್ಲಿ ಇರ್ತಾರೆ, ನನಗೂ ಮಾನಸಿಕ ಒಂದು ಹಿಂಸೆ, ಅವರ ಒಂದು ಅವ್ರದ್ದೇ ರೀತಿಲಿ ಅವ್ರ ಪ್ರೀತಿ ತೋರಿಸ್ತಾರೆ.
ಪ್ರೀತಿ ಮಾಡ್ತೀನಿ.
ಬಟ್ ನನ್ಗೇನಂದ್ರೆ ನಾವ್ ನೋಡ್ಕೊಳ್ಳು ಎಲ್ಲ ಸ್ವಲ್ಪ ನನ್ಗೆ ದೂರ, ಅವರಿಂದ ದೂರ ಇರೋದು ತುಂಬಾ ಸಮಸ್ಯೆ ಆಯ್ತು.
ಇರೋ ಕಷ್ಟ.
ಅದೇ ನನ್ನ ಒಂದು ಹೋರಾಟದಲ್ಲೇ ನಾನಿದ್ದೆ. ನಾನಾಗೇನೆ ದೂರ ಆಗ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಬ್ಲಾಕು ಮಾಡ್ಬಿಟ್ಟಿದ್ದೆ ಇಬ್ರದನ್ನು. ಆಮೇಲೆ ಅವರೇ ಅಪ್ರೋಚ್ ಮಾಡ್ತಾ ಬರ್ತಾರೆ, ಆಯ್ತಾ, ಅವರೇ ವಿಶ್ ಮಾಡ್ತಾ ಬರ್ತಾರೆ. ನಾನು ಅವಾಗ ಮಾತಾಡ್ಸಕ್ ಶುರು ಮಾಡ್ತೀನಿ. ನಾನು ಅದೇ ಒಂದೇ ಮಾತು ಹೇಳ್ತೀನಿ, ಜೊತೆ ನೀವು ಪ್ರೀತಿ ಮಾಡ್ತೀರಾ, ನನ್ನ ಜೊತೆ ಇರಿ, ಎಲ್ರೂ ಒಟ್ಟಿಗೆ ಇರೋಣ ಆಯ್ತಾ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಅಮ್ಮಂಗೂ ನಾ ಅದೇ ಹೇಳೋದು. ಇವಾಗ ನಾನೇನು ನನ್ನ ಒಂದು ವೈಯಕ್ತಿಕ ವಿಚಾರಗಳನ್ನ ವ್ಯಕ್ತಪಡಿಸಿದ್ದೀನಿ ಅಂತಂದ್ರೆ ಅದು ತಪ್ಪಾಗೋದಿಲ್ಲ. ಸೊ ಈಗ್ಲೂ ಹೇಳ್ತಾ ಇದೀನಿ, ಎಲ್ಲ ಚೆನ್ನಾಗಿರೋಣ, ಖುಷಿಯಾಗಿರೋಣ. ಬಟ್ ಯಾರು ಇವಾಗ ನಮ್ಮ ಅಮ್ಮನೂ ಏನೋ ಅವರು ಕಾಲಿಗೆ ಸಿಗ್ತಾ ಇಲ್ಲ, ಮೌಂಟ್ ಅಬುನಲ್ಲಿ ಇದ್ದೀನಿ ಅಂತ ಹೇಳಿದ್ರು, ಮತ್ತೆ ಕಾಲ್ಗೆ ಸಿಗ್ತಾ ಇಲ್ಲ ಅವರು. ನಾನಂತೂ ಬ್ಲಾಕ್ ಮಾಡಿಲ್ಲ. ಈಗ ಇವನು ವಿನೋದು ನಿನ್ನೆ ಲಾಸ್ಟ್ ಮೆಸೇಜು ಅದೇ ನಾನು ಈ ಥರ ವಿಡಿಯೋ ಮಾಡಿರೋದನ್ನ ನೋಡಿದ್ಮೇಲೆ ಅವನು ಆಯ್ತು ನಿನ್ನ ಇಷ್ಟ ಏನಾದರೂ ಮಾಡು ಅನ್ನೋ ಥರ ಹೇಳಿದ್ದ. ಅವ್ನು ಹೇಳ್ದ, ವಿಡಿಯೋ ಡಿಲೀಟ್ ಮಾಡು, ನಾನು ನಿನ್ಗೆ ಬೇಕು ಅಂತಂದ್ರೆ ವಿಡಿಯೋ ಡಿಲೀಟ್ ಮಾಡು. ಯಾವ ವಿಡಿಯೋ ಡಿಲೀಟ್ ಮಾಡು ಅಂತ ಅಂದ ಅಂದ್ರೆ, ನನಗೆ 35 years, divorce, no children, but still I am standing ಅಂತ ಒಂದು ಮೋಟಿವೇಶನ್ ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನ ಡಿಲೀಟ್ ಮಾಡು ಅಂತ ಅಂದ. ಯಾಕೆ ಡಿಲೀಟ್ ಮಾಡ್ಬೇಕು? ನಾನು ಇದೆಲ್ಲ ಹೇಳಿದ್ದೆ, ಹೇಳೇ ತಾನೇ ಮದುವೆ ಆಗಿದ್ದು. ಸಪೋಸ್ ಇವಾಗ ಆಯ್ತಪ್ಪ, ನಾನು ಇವಾಗ ಇದು ಇನ್ನೂ ಮನೆಯವ್ರಿಗೆ ಇವನು ಹೇಳ್ತಾ ಇಲ್ಲ, ಪ್ರೀತಿ ಅಂತಾನೂ ಹೇಳ್ತಾ ಇಲ್ಲ, ನನ್ನ ಪ್ರೀತಿ ಮಾಡ್ತೀನಿ ಅಂತಾನೂ ಹೇಳ್ತಾ ಇದ್ದಾನೆ, ಜೊತೆಗೂ ಬರ್ತಾ ಇಲ್ಲ. ಸಪೋಸ್ ನಾನು ಹೀಗೇ ತಳ್ಕೊಂಡಿದ್ರೆ ಕೊನೆಗೊಂದಿನ ಅವ್ರ ಮನೆ ಅವ್ರಿಗೆ ಗೊತ್ತಾಗ್ಬಿಟ್ಟು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಕ್ ಬಂದ್ರೆ, ಏನಮ್ಮ ನಮ್ಮ ಮಗನ್ ಬಾಳಲ್ಲಿ ಬಂದು ನೀನ್ ಈ ತರ ಮಾಡ್ತಿದ್ಯಾ ಅಂತ ಹೇಳಿ ಅಲ್ವಾ? ಹಾಗಾಗಿ ನಾನಿವಾಗ ಎಲ್ಲರ ಮುಂದೆ ನಾನು ವ್ಯಕ್ತಪಡಿಸ್ಬೇಕಾಗಿರುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ಹಾಗಾಗಿ ಈಗ ಏನಾದ್ರೂ ನಾನ್ ಬೇಕು ಅಂತಂದ್ರೆ ವಿಡಿಯೋ ಡಿಲೀಟ್ ಮಾಡು ಅಂತ ಅನ್ನೋನು ನಿಜವಾಗ್ಲೂ ಪ್ರೀತಿ ಮಾಡಿದ್ನ ಅಂತ ಒಂದು ಪ್ರಶ್ನೆ ಬರುತ್ತೆ ನನ್ಗೆ. ಬಟ್ ಆದ್ರೆ ಇದೆಲ್ಲವನ್ನೂ ಕೂಡ ನಾನು ನಿಜವಾಗ್ಲೂ ಎಲ್ಲರ ರೀತಿ ನಾನು ಭಾವಿಸಲ್ಲ. ಯಾಕಂದ್ರೆ ನಾನು ಒಂದು ಸೈಕಾಲಜಿಸ್ಟ್ ಆಗಿ ಏನಕ್ಕೆ ಈ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಂಡಿದ್ದೀನಿ. ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ಯಾಕೆ ಇವ್ರು ಈ ರೀತಿ ವ್ಯಕ್ತಪಡಿಸ್ತಾರೆ, ಯಾಕೆ ಇವ್ರು ಈ ರೀತಿನೇ ಇರ್ತಾರೆ ಅನ್ನೋದನ್ನು ಕೂಡ ತಿಳ್ಕೊಂಡಿದ್ದೀನಿ. ಯಾಕೆ ಇವ್ರು ಈ ರೀತಿ ಇರ್ತಾರೆ ಅಂತಂದ್ರೆ, ಇವರು ಒಂದು ಸಮಾಜ ಏನ್ ಅಂದ್ಕೊಳ್ತೋ ಅಥವಾ ಸಮಾಜ ಒಂದು ಅವರ ಒಂದು ದೃಷ್ಟಿನಲ್ಲಿ ನಾವ್ ಯಾವ ರೀತಿ ಕಾಣ್ಬೇಕು ಅಂತ ಒಂದು ಅಷ್ಟೇ ಮೈಂಡಲ್ಲಿ ಇಟ್ಕೊಂಡು ಬದುಕ್ತಾರೆ ಹೊರತು ನಮ್ಮ ಒಂದು ವ್ಯಕ್ತಿತ್ವ, ನಮಗೂ ಒಂದು ಸ್ವಂತಿಕೆ ಇದೆ ಅನ್ನೋದನ್ನ ಮರ್ತೇ ಬಿಟ್ಟಿರ್ತಾರೆ. ಬಟ್ ಅದು ಅದೇ ರೀತಿ ಆದ್ರೆ ನಮ್ಮಂತವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. But this is all about individuation process. ಅಂದ್ರೆ ಪ್ರತಿಯೊಬ್ರು ಕೂಡ ಅವರ ಒಂದು ಸ್ವಂತಿಕೆನೆ ಮರ್ತು ಬಿಟ್ಟಿದ್ದಾರೆ. So this is also included in narcissism ಅಂತಂದ್ರೆ ಇದೇನು ಒಳ್ಳೆಯವರು ಕೆಟ್ಟವರು ಅಂತ ಅಲ್ಲ, ಪದೇ ಪದೇ ಹೇಳ್ತಾ ಇದೀನಿ. ಸೊ ನಮ್ಮ ಒಂದು ಇಂಡಿವಿಜುವೇಷನ್ ಪ್ರಾಸೆಸ್, ನಾವ್ ಯಾರು, ನಮ್ಮ ವ್ಯಕ್ತಿತ್ವ ಏನು, ಸಮಾಜದಲ್ಲಿ ನಾವು ಒಂದು ಒಳ್ಳೆ ರೀತಿ ಬದುಕ್ತಾ ಇದ್ರೆ 100 ಜನ 108 ತರ ಮಾತಾಡ್ತಾರೆ ಅಂತ ಮಾತ್ರಕ್ಕೆ ನಾವು ನಮ್ಮ ಒಂದು ಸ್ವಂತಿಕೆನ ಬಿಟ್ಟು ಬದುಕಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋಣ, ನಾನು ಕಾದ್ ನೋಡ್ತೀನಿ. ವಿನು ನಿನ್ನೆಯಿಂದ ಮತ್ತೆ ಏನೋ ಮೆಸೇಜು ಇಲ್ಲ, ಫೋನು ಇಲ್ಲ. ಬಟ್ ಇವತ್ತು ನೋಡಿ 2025 ಅಕ್ಟೋಬರ್ ಇವತ್ತು 16th ಅಲ್ವಾ? ಎಸ್, ಇವತ್ತು 16th October 8 ನನ್ನ ಬರ್ತ್ಡೇ ಇತ್ತು. ವಿನು ನನಗೆ ವಿಶ್ ಮಾಡಿ ಗಾಡ್ ಬ್ಲೆಸ್ you ಅಂತೆಲ್ಲ ಹೇಳಿ, ನೀನು ಚೆನ್ನಾಗಿರು, ಖುಷಿಯಾಗಿರು, ಲವ್ you so much ಅಂತ ಎಲ್ಲ ಹೇಳಿ ನನಗೆ ಡಿನ್ನರ್ ಎಲ್ಲ ಆರ್ಡರ್ ಮಾಡಿ ಕಳಿಸಿದ್ದ. ನಾನು ಎಷ್ಟೋ ಸತಿ ಅವನಿಗೆಲ್ಲ ಕೊಡ್ಸಿದ್ದೀನಿ, ಅವನು ನನಗೆ ಕೊಡ್ಸಿದ್ದಾನೆ. ಈ ರೀತಿ ನಾವು ದುಡ್ಡುಗಳನ್ನು ಖರ್ಚು ಮಾಡಿದೀವಿ. ನನ್ನ ಒಂದು ಡಿವೋರ್ಸ್ ಟೈಮಲ್ಲೂ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ್ಲೂ ಬಂದಿದ್ರಲ್ಲಿ ನನ್ಗೇನಾಗುತ್ತೋ ನಾನು ಅದು ಮಾಡಿದ್ದೀನಿ, ಅವನು ಕೂಡ ಅವನಿಗೇನಾಗುತ್ತೋ ಅದನ್ನ ಮಾಡಿದ್ದಾನೆ. ಈ ರೀತಿ ಎಲ್ಲ ಇರುವಾಗ ನಾವು ಪ್ರಪಂಚಕ್ಕೆ ಮುಂದೆ ನಾವು ಹೇಳ್ಬಿಟ್ವಿ ನಮ್ಮ ಒಂದು ಲೈಫ್ ಸ್ಟೋರಿ ಅಂತ ಅಂದ ಮಾತ್ರಕ್ಕೆ ಅದು ಪ್ರೀತಿ ನಿಲ್ಲಿಸ್ಬಿಡೋದು ಅದೇನಷ್ಟು ಸರಿ ಅನ್ಸಲ್ಲ. ಅಥವಾ ನಾನ್ ಬೇಕು ಅಂದ್ರೆ ಮಾತ್ರ ನೀ ಅದು ಡಿಲೀಟ್ ಮಾಡು ಅನ್ನೋದಷ್ಟು ಸರಿ ಅನ್ಸಲ್ಲ ನಂಗೆ. ಬಟ್ ವಿನು ನನ್ನ ಲೈಫ್ಗೆ ಮತ್ತೆ ಬಂದ್ರೆ ನನ್ಗೆ ತುಂಬಾ ಖುಷಿ, ಇಬ್ರು ಚೆನ್ನಾಗಿ ಇರ್ತೀವಿ. ಬಟ್ ಬರ್ಲಿಲ್ಲ ಅಂದ್ರೂ ನೀನ್ ಎಲ್ಲೇ ಇದ್ರೂ ಖುಷಿಯಾಗಿರು ವಿನು, ನಿನ್ಗೆ ಏನ್ ಇಷ್ಟನೋ ಅದೇ ಮಾಡು. ಬಟ್ ನನ್ನ ಒಂದು ಲೈಫಲ್ಲಿ ಬಂದು ನನಗೆ ಒಂದು ನಿನ್ ಕೈಲಾದಷ್ಟು ಪ್ರೀತಿ ತೋರಿಸಿದ್ಯಾ, ಪ್ರೀತಿ ಕೊಟ್ಟಿದ್ಯಾ, ನನಗೂ ಒಂದು ಇನ್ನೂ ಒಂದು ಪಾಠ ಕೂಡ ಹೇಳ್ಕೊಟ್ಟಂಗಾಗುತ್ತೆ. ಅಕಸ್ಮಾತ್ ನೀನ್ ಏನಾದ್ರು ನನ್ನ ಲೈಫಿಗೆ ಮತ್ತೆ ಬರ್ಲಿಲ್ಲ ಅಂತಂದ್ರೆ ನಾನು ಇನ್ನೂ ಕಲಿತೀನಿ, ಓ ನಿಜವಾದ ಪ್ರೀತಿ ಅನ್ನೋದು ಇಲ್ವೇ ಇಲ್ಲ, ನಮ್ಮೊಳಗಡೆನೆ ಅದಿದೆ ಅನ್ನೋದನ್ನು ಕೂಡ ನಾನು ಕಲಿತೀನಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಬಟ್ ನಾನಂತೂ ಧೈರ್ಯವಾಗಿರ್ತೀನಿ. ಸೊ ನಂತರ ಯಾರೆಲ್ಲ ಇದ್ದೀರಾ ಹುಡುಗಿರು, ಸುಮ್ಮನೆ ಇವಾಗ ನೋಡಿ ನಿಮ್ಗೆ ಡಿವೋರ್ಸ್ ಆಗಿರ್ಬೋದು, ಅಥವಾ ಮದ್ವೆ ಆಗಿ ಮಕ್ಳಿದ್ದು ಗಂಡ ಸತ್ತಿರ್ಬೋದು, ಅಥವಾ ಮಕ್ಳಿದ್ದು ಡಿವೋರ್ಸ್ ಆಗಿರ್ಬೋದು, ಅಥವಾ ಯಾರೋ ಪ್ರೀತಿ ಅಂತ ಹೇಳ್ಕೊಂಡು ಬಂದ್ರೆ ಅವ್ರು ನೀವೇನಿದ್ದೀರೋ, ನೀವು ಹೇಗಿದ್ದೀರೋ ಅದನ್ನ ನಿಮ್ಮ ಒಳ್ಳೆತನನ ನೋಡಿ ಬಂದ್ರೆ ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಮೋಸ ಹೋಗ್ಬೇಡಿ, ಹುಷಾರಾಗಿರಿ. ನಾನು ಇವಾಗ ಮೋಸ ಹೋಗಿದ್ದೀನಿ ಅನ್ನೋ ತರ ಅನ್ಕೊಳ್ಳಲ್ಲ, ಯಾಕಂದ್ರೆ ಸಿ I am a psychologist, ಮತ್ ನನಗೂ ಗೊತ್ತಿರುತ್ತೆ ಇದೆಲ್ಲ ಏನಕ್ಕೆ ನಡೀತಿದೆ ಹೀಗೆ ಅಂತ. ಒಳ್ಳೆ ಹುಡುಗರೇ ಈ ರೀತಿ ನಡ್ಕೊಂಡ್ರೆ, ನನ್ಗೆ ಯಾರೂನು ಕೆಟ್ಟ ರೀತಿನಲ್ಲಿ ಯಾರು ನಡ್ಕೊಂಡಿಲ್ಲ ಇದುವರೆಗೂ. ನನ್ನ ಜೀವನದಲ್ಲಿ ಏನಕ್ಕೆ ನನ್ಗೆ ಇಷ್ಟು ತೊಂದರೆ ಆಗ್ತಾ ಇದೆ ಅಂತಂದ್ರೆ, I am an empath, ಅಂದ್ರೆ ನನ್ನ ಒಂದು ಒಳ್ಳೆತನನೇ ನನ್ಗೆ ತುಂಬಾ ಎಲ್ರಿಂದ ನೋವಾಗ್ತಾ ಇದೆ. ಅಂದ್ರೆ ನನ್ನ ಒಂದು ಒಳ್ಳೆತನದಿಂದಾನೇ ನಾನು ತುಂಬಾ ಅನುಭವಿಸ್ತಾ ಇದ್ದೀನಿ. ಸೊ ಎಂಪತ್ಗಳ ಬಗ್ಗೆ ಕೂಡ ನಿಮ್ಗೆ ನಾರ್ಸಿಸಮ್ ರಿಕವರಿನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ, ಇವಾಗ ಸಾಕಿಷ್ಟು. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ ಅಪ್ಡೇಟ್ ಕೊಡ್ತೀನಿ. ಸೊ ನೋಡೋಣ. Vinu, all the very best. ಮನ್ಸ್ ಗಟ್ಟಿ ಮಾಡ್ಕೋ, ಎಲ್ಲ ಒಳ್ಳೇದಾಗ್ಲಿ, ಎಲ್ಲೇ ಇರು, ಚೆನ್ನಾಗಿರು. ಬಟ್ ನನ್ನ ಒಂದು ಭಾವನೆಗಳನ್ನ ನಾನು ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಯಾಕಂತಂದ್ರೆ ನಾನು ನನ್ನ ತಾಯಿ ನಿನ್ನ ಒಂದು ತಂಗಿ ಮದ್ವೆಗೆ ಎಲ್ಲ ಒಟ್ಟಿಗೆ ಬಂದಿದೀವಿ, ನೀನೇ ಎಲ್ರಿಗೂ ನಾನು ಎಲ್ರ ಮುಂದೆ ನನ್ನ ಪರಿಚಯ ಮಾಡ್ಸಿದ್ಯಾ, ನಾನು ಪ್ರೀತಿಸ್ತಾ ಇರುವಂತ ಹುಡುಗಿ ಅಂತ. ಸೊ ನನ್ಗೂ ಕೂಡ ಅದು ನನ್ನ ತನವನ್ನ ನಾನು ಇವಾಗ ನಾನು ಸುಮ್ಮನೆ ಇದ್ರೆ ಅಲ್ಲಿ ನನ್ನ ಒಂದು ಕ್ಯಾರೆಕ್ಟರ್ ಬಗ್ಗೆ ಕೂಡ ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ನನ್ನ ಒಳ್ಳೆತನ ನೋಡಿ ಬಂದಿದ್ದೀನಿ ಅಂತ ನೀನ್ ಹೇಳ್ದವನು, ಪ್ರಪಂಚ ಏನೇ ಅಂದ್ರು ನಾನು ನಿನ್ ಕೈ ಬಿಡಲ್ಲ ಅಂತ ಹೇಳಿರೋನು, ಅದಕ್ಕೆ ಬದ್ಧವಾಗಿರ್ತೀಯ ಅಥವಾ ನೀನ್ ಬೇರೆನೇ ಡಿಸಿಷನ್ಸ್ ತಗೋತೀಯ, ಅದ್ ನಿನಗ್ ಬಿಟ್ಟಿದ್ದು. ಬಟ್ ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಕುಗ್ಗೋದಿಲ್ಲ. ಹೀಗಾಯ್ತು ಅಂತ ಹೇಳಿ ಬದುಕೆ ಮುಗ್ದೋಯ್ತು, ಆಕಾಶನೇ ತಲೆ ಮೇಲೆ ಬಿದ್ದೋಯ್ತು ಅಂತ ಕೂತ್ಕೊಳ್ಳೋದಿಲ್ಲ. ನನ್ನ ಜೀವನ ನಾನು ನಡೆಸ್ತೀನಿ, ನನ್ನ ಒಂದು ಹೀಲಿಂಗ್ ಜರ್ನಿ ಮಾಡ್ಕೊಳ್ತೀನಿ, ಜೊತೆಗೆ ನಿಮ್ಮನ್ನೂ ಎಲ್ಲ ಹೀಲ್ ಮಾಡ್ತೀನಿ. ಇಲ್ಲಿ ನಾನೇನು ಮಾಡಲ್ಲ, ಶೇರ್ ಮಾಡ್ತೀನಿ ವಿಷಯಗಳನ್ನ, ನೀವು ಹೀಲ್ ಆಗ್ಬೇಕಷ್ಟೇನೆ. ಈ ಒಂದು ಮಾನಸಿಕ ತೊಳಲಾಟಗಳಿಂದ ಹೀಲಿಂಗ್ ಜರ್ನಿನಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋಣ, ಬೇಗ ಎಲ್ರು ಹೀಲ್ ಆಗೋಣ. ಸೊ ಎಲ್ರು ವಾವ್, ಬ್ಯಾಟ್ ಇದೆ ಅಲ್ಲಿ ತೋರಿಸ್ತೀನಿ ಆಮೇಲೆ. ಬ್ಯಾಟ್ ಬಂತು ಹೀಗೆ ಹಾರ್ಕೊಂಡು. ಸೊ ಓಕೆ, ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಇದು ಬ್ಯಾಟ್ ನೋಡಿ ಅಲ್ಲಿ ಹೇಗೆ ಕಾಣ್ತಾ ಇದೆ.
ಆ್ಯಕ್ಚುಲಿ ಇವಾಗ ಅಕ್ಟೋಬರು ಈ ಟೈಮಲ್ಲಿ ಎಲ್ಲ ಬರುತ್ತೆ ಜಾಸ್ತಿ. ಹಳೆ ಮನೇಲಿ ಇರುವಾಗ ನನ್ನ ಮನೆ ಒಳಗಡೆನೆ ಎಷ್ಟು ಬರ್ತಾ ಇತ್ತು ಬ್ಯಾಟ್, ಅಂದ್ರೆ ಇಷ್ಟು ದೊಡ್ಡದಲ್ಲ, ಪುಟ್ ಪುಟಾಣಿದು. ಅದ್ರದ್ದು ಒಂದು ದೊಡ್ಡ ಸ್ಟೋರಿನೇ ಇದೆ, ನಾನು ನಿಮಗೆ ಮತ್ತೆ ಹೇಳ್ತೀನಿ, ಓಕೆನಾ? ಸೊ ನೋಡಿದ್ರ ಸ್ನೇಹಿತರೆ, ಆ್ಯಕ್ಚುಲಿ ಮನೆಗೆ ಬ್ಯಾಟ್ ಬಂದಿತ್ತು. ಅದೇನೋ ಒಂದು ದೊಡ್ಡ ಕೆಟ್ಟದಾಗ್ಬಿಡುತ್ತೆ ಅಂತ ಅಲ್ಲ, ಬಟ್ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ಯಾವಾಗ್ಲಾರು. ಓಕೆ, ಪುಟ್ ಪುಟಾಣಿ ಬ್ಯಾಟ್ ನೋಡಿದ್ದೀನಿ, ಸುಮಾರು ಬಂದಿತ್ತು ನಮ್ಮ ಮನೇಲಿ, ಸುಮಾರು ಸರ್ತಿ ಬಂದಿತ್ತು, ಓಕೆನಾ? ಅದರದ್ದು ನನಗೆ ತುಂಬಾ ಒಂದು ಸ್ಪಿರಿಚುವಲ್ ಅವೇಕ್ನಿಂಗು ಜೊತೆಗೆ ಡಿವೈನ್ ಇಂಟ್ಯೂಷನ್ಸ್ ನನಗೆ ಬಂದಿದೆ ಜೀವನದಲ್ಲಿ. ತುಂಬಾ ಒಂದು ಬೇರೆ ರೀತಿ ನನಗೆ ಒಂದು ಹ್ಯೂಮನ್ ಬೀಯಿಂಗ್ ಅಂದರೆ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಆಗದೆ ಇರುವಂಥದ್ದೆಲ್ಲ ಕೆಲವೊಂದು ಅನಿಸಿದೆ ಫೀಲಿಂಗ್ಸು. ಬಟ್ ಇದು ರೇರ್ ಆಗಿ ಅನ್ಸುತ್ತೆ, ಎಲ್ರಿಗೂ ಇದು ಅನ್ಸಲ್ಲ. ಅಂದರೆ ನಾನು ಏನು ಹೇಳ್ತಿರೋದಂದ್ರೆ, ನಾನೇನು ದೊಡ್ಡ ಗ್ರೇಟ್ ಅಂತ ಹೇಳ್ತಿಲ್ಲ, ಬಟ್ ನಾನು ಹೇಳ್ತಾ ಇರೋದೇನೆಂದರೆ, ನಾವು ಡಾರ್ಕ್ ಎಂಪತ್ಗಳು ಯಾವ ಮಟ್ಟಕ್ಕೆ ನಾವು ನೋವುಗಳನ್ನ ಅನುಭವಿಸ್ತೀವಿ ಅಂತಂದ್ರೆ, ಒಂದು ನಾರ್ಮಲ್ ಹ್ಯೂಮನ್ ಬೀಯಿಂಗ್ಗೆ ಎಷ್ಟು ನೋವು ತಡ್ಕೊಳ್ಬೋದು ಮಾನಸಿಕವಾಗಿ, ಅದಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ ಇರುತ್ತೆ ಅಷ್ಟು ನೋವು ನಾವು ಅನುಭವಿಸಿರ್ತೀವಿ. ನನಗೆ ಇವಾಗ ರೀಸೆಂಟಾಗಿ ಮೇ ತಿಂಗಳಲ್ಲಿ ಬ್ರೈನ್ ರೀವೈರಿಂಗ್ ಆಯಿತು ಅಂತ ಹೇಳಿದೆ. ಬ್ರೈನ್ ರೀವೈರಿಂಗ್ ಅಂದ್ರೆ ಏನು, ಆ ಟೈಮಲ್ಲಿ ನಾವು ಯಾವ ಥರ ಡಿಪ್ರೆಷನ್ನಲ್ಲಿ ಇರ್ತೀವಿ ಅದು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಾವು ಎಲ್ಲವನ್ನೂ ಡೀಪಾಗಿ ಫೀಲ್ ತುಂಬ ನಂಬಿರ್ತೀವಿ.
ತುಂಬ
ನಂಬಿಕೆಗೆ ಒಂದು ರೀತಿ ದ್ರೋಹ ಆಗ್ತಿದೆ ಅಂತ ಗೊತ್ತಾದಾಗ ನಾವು ಬೇರೆ ರೀತಿನೇ,
ಡಿಪ್ರೆಷನ್ ಆಗುತ್ತೆ ಅಂತ ನನ್ನ ಲೈಫಲ್ಲಿ.
ಬಟ್ ನಾನಂತೂ ಗಟ್ಟಿಯಾಗಿರ್ತೀನಿ. ಸೊ ನೀವು ಎಲ್ಲರೂ ಕೂಡ ಸೇಫ್ ಆಗಿರಿ, ಒಳ್ಳೆ ಆಯ್ಕೆಗಳನ್ನ ಮಾಡ್ತಾ ಹೋಗಿ, ನಿಮ್ಗೆ ಏನು ಒಳ್ಳೇದು ಅದನ್ನ ಆಯ್ಕೆ ಮಾಡ್ತಾ ಹೋಗಿ. ಬೇರೆಯವ್ರು ಏನು ಅನ್ಕೊಳ್ತಾರೆ ಅನ್ನೋದಕ್ಕೆ ನಮ್ಮ ಒಂದು ನಮ್ಮ ಒಂದು ಸ್ವಂತಿಕೆನ ಬಿಡಬಾರ್ದು, ಆಯ್ತಾ? Okay, love you all, take care ಸ್ನೇಹಿತರೆ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.